ನಮಸ್ಕಾರ ರೀ ಎಲ್ಲ ರೈತ ಬಾಂಧವರಿಗೆ. ನಾ ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ತಾಲೂಕು ಕಡೂರು ಗ್ರಾಮದವನು. ನಾವು ರೈತರಿಗೆ ಉಪಕಾರ ಆಗಲಿ ಅಂತ ಒಂದು ಸಣ್ಣ ಮಟ್ಟದಲ್ಲಿ ಪೈಪು ಆಯಿತು, ತಗಡಾಯಿತು, ಆಂಗ್ಲಾರ್ ಆಯಿತು ಎಲ್ಲ ಹೇರ್ಕೊಂಡು ಹೋಗೋಕ್ಕೆ ರೈತರಿಗೆ ಅನುಕೂಲ ಆಗಲಿ ಅಂತಲೇ ಮೇನ್ ಈ ಉದ್ದೇಶ ಈ ವಿಡಿಯೋನ ಮಾಡ್ತಿರೋದು. ಇದು ಏನಪ್ಪ ಅಂತ ಅಂದರೆ, ಇದು ನೀರಿನ ಗಾಡಿಯಲ್ಲಿ ಒಂದೆರಡು ಆಂಗ್ಲರ್ ಮುಖಾಂತರ ರೈತರಿಗೆ ಅನುಕೂಲ ಆಗಲಿ ಅಂತ ಒಂದು ಪೈಪ್ ಆಯಿತು, ತಗಡಾಯ್ತು, ಇನ್ನಿತರ ಏನಾದರೂ ಸಾಮಾನನ ತಗೊಂಡು ಹೋಗೋಕ್ಕೆ ಸುಳೆ ಬಾಡಿಗೆ ಹೆಚ್ಚಾಗ್ತಿತ್ತು ಗಾಡಿಗೆ. ಆದರೆ ಇದು ಸಣ್ಣ ಖರ್ಚಿನಲ್ಲಿ ಸಣ್ಣ ರೈತರಿಗೆ ಅನುಕೂಲ ಆಗಲಿ ಅಂತ ಈ ಥರ ಮಾಡ್ತಿದ್ದೇವೆ. ಅದೇನಪ್ಪ ಅಂದರೆ ಇಲ್ಲಿದೆ, ತೋರಿಸ್ತೇನೆ ಬನ್ನಿ. ಇದು ಕಬ್ಬಣ, ಇದು ಇದು ಎಲ್ಲರ ರೈತರ ಎಲ್ಲ ರೈತ ಕುಟುಂಬ ಅಂದರೆ ಎಲ್ಲ ನೀರಿನ ಗಾಡಿ ಇದ್ದೇ ಇರುತ್ತೆ ಸಾಮಾನ್ಯವಾಗಿ ರೈತರು ಅಂದರೆ. ಇದನ್ನು ನಮ್ಮ ಈ ಕಡೆ ಎಲ್ಲ ಮೇವು ತರಕ, ನೀರು ತರಕ್ಕೆ, ಇನ್ನಿತರ ಎಲ್ಲ ಕಾರ್ಯಕ್ಕೂ ಉಪಯೋಗಿಸ್ಕೊಂತ ಸಣ್ಣ ಪುಟ್ಟಕ್ಕೆ. ನಾನು ಒಂದು ಸ್ವಲ್ಪ ವಿಭಿನ್ನವಾಗಿ ಮಾಡಿದ್ದೇನೆ, ಅದು ಸ್ವಲ್ಪ ಹೆಲ್ಪ್ ಆಗಲಿ ಅಂತ. ಇದು ಏನಿಲ್ಲ, ಒಂದು ಆರು ಆರುನೂರು ರೂಪಾಯಿ ಕೊಟ್ಟರೆ ಇಲ್ಲಿ ಹಾರ್ಡ್ವೇರಲ್ಲಿ ಕೊಟ್ಬಿಡ್ತಾರೆ ಇದನ್ನು, ಸ್ಟೀಲ್ ಇದು. ಒಂದು ಎರಡು ತೊಗೊಂಡಿದ್ದೇನೆ, ಇವು ಹೆವಿ ಇದ್ವು ನಮಗೆ ಇರಲಿ ಅಂತ ನಾನು ಹೆವಿ ತೊಗೊಂಡೇನಿ. ಇದು ಸಾಮಾನ್ಯವಾಗಿ ನೀರಿನ ಗಾಡಿ. ನಾನು ಹೆಚ್ಚಿನ ಪ್ರಮಾಣದಾಗ ಏನು ಮಾಡೋಕೆ ಹೋಗಿಲ್ಲ ರೀ. ಇದು ಬರೀ ಇವು ಜಸ್ಟ್ ಹಗ್ಗದಲ್ಲಿ ಕಟ್ಟಿದ್ದೇನೆ ಅಷ್ಟೇ. ಇದು ಒಂದಿಟ್ಟು ಇಲ್ಲಿ ಒಂದು ಸ್ವಲ್ಪ ಕಟ್ಟಿದ್ದೇನೆ. ಇಲ್ಲಿ ಇನ್ನೂ ಈಗ ಹಂಗೆ ಜಸ್ಟ್ ಸ್ಯಾಂಪಲ್ ಅಷ್ಟೇ ಮಾಡಿರೋದು. ಇನ್ನಿತರ ಏನಾದರೂ ಹೆಚ್ಚಿನ ಪ್ರಮಾಣದಲ್ಲಿ ಮಾಡ್ಬೇಕಂತ ಅಂದ್ಕೊಂಡಿದ್ದೇನೆ. ನೋಡೋಣ ರೀ, ಸಹಕಾರ ನಿಮ್ಮಂಥ ಸಹಕಾರ ಇದ್ದರೆ ಮಾಡ್ತೇನೆ. ಈಗ ಜಸ್ಟ್ ಇದು ಅಷ್ಟೇ, ಈಗ ಶಾಂಪಲಿಗೆ ಅಷ್ಟೇ. ಇದು ಏನು ಕೆಲಸ ಮಾಡುತ್ತೆ ಅಂತ ಇನ್ನು ಎಷ್ಟು ಮಾ ಹೇಳ್ತೇವೆ ಸರ್. ಇಷ್ಟು ಪೈಪ್ ಹಾಕ್ಯಾವ್ರಿ ಈಗ, ಒಂದು ಸೆಟ್ ಪೈಪ್ ರೀ, ಮೂವತ್ತು ಪೈಪ್ ಹಾಕ್ಯಾವ್ರಿ, ಸ್ಪ್ರಿಂಕ್ಲರ್ ಪೈಪ್. ಆ ಕೃಷಿ ಇಲಾಖೆ ಸಿಗ್ತಾವಲ್ರಿ ಅವ ಹಾಕ್ಯಾವಿ. ಇದಕ್ಕಿಂತ ಹೆಚ್ಚು ವೇಟ್ ಹಾಕ್ಬೋದು ರೀ ಇದಕ್ಕೆ, ಇದ್ರ ನಾಲ್ಕು ಪಟ್ಟು ವೇಟ್ ಹಾಕ್ಬೋದು ರೀ. ನನ್ನ ಅನಿಸಿಕೆ ಪ್ರಕಾರ ಒಂದು ಒಂದು ಹಾಫ್ ಟನ್, ಒಂದು ಆರುನೂರು ಕ್ವಿಂಟಲ್ ಮಟ್ಟ ಏರ್ಬೋದು ರೀ ಇದ್ರಾಗ. ಅಂದ್ರೆ ಆರುನೂರು ಆರುನೂರು ಕೆ ಜಿ ಆರುನೂರು ಕೆ ಜಿವರೆಗೂ ಏರ್ಬೋದು ರೀ ಹೆಚ್ಚು ಕಡಿಮೆ. ಇದು ಅದು ಯಾವ ಥರ ಇದು ಬೈಕಿಂತ ಮುಖ ಬೈಕ್ ಟ್ರಾಲಿ ಅಂತ ಹೇಳ್ಬೋದು. ಯಾವ ಯಾಕ ಹಾಂ ಬಿಡು ಬಿಡ್ರಿ, ಸ್ವಲ್ಪ ಹಿಂದಕ್ಕೆ ರೀ, ಬಿಡ್ರಿ ನಡ್ರಿ, ಆ ಕಡೆ ಬರ್ತಾನೆ ನಂಗೆ ಕಟ್ಟೋಕೆ. ಈ ಥರ ಐತೆ ನೋಡ್ರಿ. ಈಗ ಈ ಥರ ಕಟ್ಟಿಬಿಟ್ರೆ ಬಂದೋಬಸ್ತ್ ರೀ, ಎಲ್ಲ ಹೋಗ್ಬಿಡ್ಬೋದು. ಹಿಂಗೆ ಎಲ್ಲಿ ಬೇಕಾರಲ್ಲಿ ತೊಗೊಂಡು ಹೋಗ್ಬೋದು. ನಾವು ಸುಮಾರು ಒಂದು ನಲ್ವತ್ತು ಕಿಲೋಮೀಟ್ರ ಕಿಲೋಮೀಟ್ರ್ ಎಲ್ಲ ಅಡ್ಡಾಡೇವ್ರಿ ಅಷ್ಟೇ ಇದನ್ನು ಕಟ್ಕೊಂಡು ಹಿಂಗೆ. ನಮ್ಮ ಹೊಲಾನ ದೂರ ಆಕ್ಕವ್ರಿ, ಹಂಗಾಗಿ ನಾವು ಈ ಥರ ಇದು ಮಾಡ್ಬೇಕಾತ್ರಿ. ಬಾಡಿಗೆಯಲ್ಲಿ ಕೊಡೋದಾಕತ್ರಿ, ಆಟಕ್ಕೆ ಇಟಕ್ಕೆ ನಾನ್ನೂರು ರೂಪಾಯಿ ಕೇಳ್ತಾರೆ ರೀ ಇದು ಇಟಕ್ಕೆ. ಹಂಗಾಗಿ ನಾವು ಈ ಥರ ಮಾಡಿದ್ವಿ ರೀ. ರೈತರಿಗೆ ಅನುಕೂಲ ಆಗುತ್ತೆ ರೀ, ಹೆಚ್ಚು ಕಡಿಮೆ ಅನುಕೂಲ ಆಗುತ್ತೆ.
ಸ್ಪೆಂಡ್ರ್ ಗಾಡಿ ಇದ್ರಂತೂ ಭಾಳ ಅನುಕೂಲ ರೀ. ಈ ಥರ ಶಾಲಿ ಗಾಡಿ ಕಟ್ಬೋದು ಸ್ಪೆಂಡ್ರ್ ಆದರೆ. ಇನ್ನು ಬೇರೆ ಗಾಡಿ ಆದ್ರೆ ಕಟ್ಬೋದು ರೀ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು. ಇದು ಸ್ಪೆಂಡ್ರ್ ಅಂದ್ರೆ ಇನ್ನೂ ಅನುಕೂಲ ಅಂತ ನಾವು ಸ್ಪೆಂಡ್ರ್ ಗಾಡಿ ತೊಗೊಂಡೇವು. ಅದಕ್ಕೆ ನಮ್ದು ಇರೋದೇ ಸ್ಪೆಂಡ್ರಲ್ಲ, ನಾವು ಹಂಗಾಗಿ ತಲೆ ಕೆಡ್ಸ್ಕೊಂಡ್ರೆ ಈ ಥರ ಬಿಗಿತ ಕಟ್ಬೇಕ್ರಿ. ರೋಡಲ್ಲಿ ಹೋಗ್ತಾ ಬರ್ತಾ ಹೋದಲ್ಲಿ ಬಂದಲ್ಲಿ ತೊಂದರೆ ಆಗ್ಬಾರ್ದಲ್ಲ ನಮಗೂ ಅಂತ, ಹೋಗೋ ಬರೋರಿಗೆ ತೊಂದರೆ ಆಗ್ಬಾರ್ದು. ಚೆನ್ನಾಗಿ ಕಟ್ಟಿ ತಗೊಂಡು ಹೋಗ್ಬೋದು ರೀ. ಎಷ್ಟು ದೂರ ಆದರೂ ಹೋಗ್ಬೋದು ರೀ. ಇದು ಇನ್ನೂ ನೋಡಂತ್ರಿ, ಇನ್ನೂ ಇನ್ನೂ ಹೆಚ್ಚಿನ ಪ್ರಮಾಣದಾಗ ಮಾಡ್ತೇವೆ. ಆತು ನೋಡ್ರಿ, ಈಗ ಹಿಂಗೆ ಇಷ್ಟ ಇಷ್ಟ ರೀ, ಹಿಂಗೆಲ್ಲ ಕಟ್ಟಿದ್ವಿ ರೀ. ಹಿಂಗೆ ತಗೊಂಡೆ ಇದು ಒಂದು ತಗೊಂಡ್ರೆ ಸ್ಪೆಂಡ್ರ್ ಸ್ಪೆಂಡ್ರ್ ಗಾಡಿ ಅಂದ್ರೆ ರೈತರ ಗಾಡಿ ಅಂದ್ರೆ ಇದು ಸ್ಪೆಂಡ್ರ್ ಗಾಡಿ. ಒಂದು ಸ್ವಲ್ಪ ಪ್ರಾಬ್ಲಮ್ ಐತ್ರಿ, ಸರ್ವಿಸಿಗೆ ಬಂದೈತಿ, ಮಾಡ್ಸಿಲ್ಲ ನೋಡಂತ ಬಿಸಿಲು ಬರತ್ತ.
ಹ್ಞೂ
ನೋಡಿ ಒಂದು ಇಬ್ಲಾರ್ ಹತ್ತಿದಾರ್ರಿ ಈಗ, ಅರವತ್ತು ಕೆ ಜಿ ಅದಾರ ರೀ ಅವರು, ಒಂದೂವರೆ ಕ್ವಿಂಟಲ್ ಆತ. ಇನ್ನೂ ಬೇಕಾದ್ರೆ ಟೆಸ್ಟಿಂಗ್ ಬೇಕಾದ್ರೆ ಇನ್ನೂ ಐದು ಜನ ಬೇಕಾದ್ರೆ ಹತ್ತಿದ್ರೆ ಎಳ್ಕೊಂಡು ಹೋಗತ್ರಿ. ಗಟ್ಟಿ ಐತ್ರಿ ಗಾಡಿ.
ಗಾಡಿ ಗಟ್ಟೈತಾ?
ಸ್ಪೆಂಡ್ರಿ ಸ್ಪೆಂಡ್ರ್ ಏಳು ಮಾಡ್ಸಿದ್ ಜೋಡಿ ಜೋಡ್ರಿ ಅದು. ಇದಕ್ಕೆ ರೈತರಿಗಂತೂ ಐತಲ್ಲ, ಏಳು ಮಾಡ್ಸಿದ್ ಜೋಡಿ ರೀ ಅದು. ನೋಡ್ರಿ ಬೇಕಾದ್ರೆ ಟೆಸ್ಟ್.
ವಾ, ಬೀಳ್ ಬೀಳ್ತೀಯಪ್ಪ.
ಬೀಳ್ ಬೀಳ್ತೀಯಪ್ಪ.
ಹಾಂ.
ಏ
ರೈತರು ನಾವು,
ನಾಲ್ಕು ಮಂದಿ
ರೈತರು ನಾವು, ರೈತರು ನಾವು.
ರೈತ ಮಾಡಿ ರೈತರು ಮಾಡಿದ್ದು ಯಾವಾಗೂ ಫೇಲ್ ಆಗಲ್ಲ.
ಮಾತಾಡ ಮಾತಾಡ.
ರೈತರಿಗತ್ತ ಇಡೀ ಜಗತ್ತಿಗೆ ಗೊತ್ತ. ಹಿಂಗ ವಿಧಾನಸೌಧ ಮಠ ಒಯ್ದ್ರ ಏನು ಆಗಲ್ಲ ಗಾಡಿ. ಬೆಂಕಿ ಹೌದಾ ಹುಲಿಯ.
ಮುಂದ್ ನೋಡಪ್ಪ, ಮುಂದ್ ನೋಡ.
ಹ್ಮ್
ಎಷ್ಟು ಬ್ಯಾಲೆನ್ಸ್ ಇರುತ್ತ ನೋಡಿ ಅಂದ್ರೆ ಗಾಡಿ ಎಲ್ಲ.
ಗಾಡಿನ ಕಟ್ಟಾಗಲ್ಲ ಅಂದಲೇ. ಇಂಥವರೇ ಅವನೊಂದ್ ಸ್ವಲ್ಪ ಒಂದ್ ನಿಮಿಷ ಇರುತ್ತಾನೆ.
ಒಟ್ಟ ಎಲ್ಲಿ ಹೊರಂಗಿಲ್ಲ ನೋಡ್ರಿ ನಾವು ಪೈಪ ಸೀದಾ ನಾವ್ ಎಲ್ಲಿ ಹಚ್ಬೇಕು ಅಲ್ಲಿ ಮಟನೂ ಹೋಗತ್ರಿ. ಈ ತರ ಮಾಡ್ಕೊಂಡ್ರ ರೈತರಿಗೆ ಭಾಳ ಅನುಕೂಲ ಐತಿ ಇದು. ಮಾಡ್ಕೋಬೋದ್ರಿ.
ಹ್ಮ್.
ಹಿಂಗೆ ರೂಪಾಯಿ ಚಾರ್ಜ್ ಮಾಡೇವ್ರಿ ಹೊಲ್ ಮಟ ಬಿಟ್ಟು ಬರಾಕ. ಏಕ್ ದೂರ ಅಂದ್ರ ಇರ್ಲಿ, ಇನ್ನೂರು ರೂಪಾಯಿಕ ಒಂದ್ ಸೆಟ್ ಪೈಪ್ ಹೊಲ್ ಮಟ ಬಿಟ್ಟು ಬರ್ತಾವ್ರಿ. ಹಂಗೆ ಏನ್ ತೊಂದ್ರೆ ಇಲ್ರಿ. ನಾವೇ ಇಲ್ಲಿ ಐತಿ ಅಲ್ಲಿ ಐತಿ ಅನ್ನಂಗಿಲ್ಲ. ಅವ್ರು ಎಲ್ಲಿ ಹೊಲ ಹಚ್ತಾರ ರೈತ ಅಲ್ಲಿ ಮಟ ಬಿಟ್ಟು ಬರ್ತಾವ್ರಿ. ಹಂಗೇನ್ ತೊಂದ್ರೆ ಮಾಡಲ್ಲ. ಬಟ್ ನೋಡ್ರಿ ನಮ್ದು ಎಂಥ ದಾರಿ ನೋಡ್ರಿ, ಇದು ಅಡಿಕೆ ಅಲ್ಲಿ ಹಚ್ಚೋದೈತ್ರಿ, ನಾವು ಅಲ್ಲಿ ಮಟನೂ ತಗೊಂಡ್ ಹೊಂಟಾವ್ರಿ ಈಗ ನೋಡ್ರಿ. ನೋಡಿದ್ರಲ್ರಿ ಗಾಡಿ, ರೈತರ ಗಾಡಿ ಎಷ್ಟು ಕೆಲಸ ಮಾಡ್ತೈತಿ ಅಂತ. ನೀವು ಉಪಯೋಗಿಸ್ಕರಿ, ನಿಮ್ಮ ಮನೇಲಿ ನೀರಿನ ಗಾಡಿ ಇರ್ತವೆ, ಆಂಗ್ಲರ್ ಒಂದ್ ಎರಡು ಆಂಗ್ಲರ್ ಹಿಡ್ಕೊಂಡು ಎಲ್ಲಿ ಬೇಕಾದ್ರೆ ತಗೊಂಡು ಹೋಗ್ಬೋದು. ರೈತರಿಗೆ ಭಾಳ ಅನುಕೂಲ ಐತೆ ಅನ್ನೋದು ಈ ಥರ ವಿಡಿಯೋ ಮಾಡಿರೋದು. ಇನ್ನೂ ಇಂಥ ಹೆಚ್ಚಿನ ವಿಡಿಯೋಗಳಿಗಾಗಿ S R K twenty one ಪೇಜ್ನ follow ಮಾಡಿ. ಇದರಲ್ಲಿ ಯೂಟ್ಯೂಬಲ್ಲಿದೆ, ಇನ್ಸ್ಟಾದಲ್ಲಿದೆ. ಶಾಂತರಾಜ್ ಅಂತ ಅವ್ರ ಹೆಸರು, ಯುವ ರೈತ ಅವನು ಕೂಡ. ಅವ್ರನ್ನೂ ಬೆಳೆಸಿ ನಮ್ಮಂತ ನಮ್ಮಂಥವ್ರಿಗೆ ಪ್ರೋತ್ಸಾಹ ಮಾಡಿ. ಜೈ ಭಾರತಾಂಬೆ.
ನನಗಿದ್ರ ಒಂಥರ ಸಂತೋಷ.